Hi madam.
Hi.
ಇವತ್ತು ನಾವು ಸಕ್ಕರೆ ಕಾಯಿಲೆ ಅಂದರೆ ಡಯಾಬಿಟಿಸ್ ಅಂದರೆ ಏನು ಎಂಬುದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀವಿ. ಮೇಡಮ್, ಡಯಾಬಿಟಿಸ್ ಅಂದರೆ ಏನು ಮೇಡಮ್?
ಎಲ್ಲರಿಗೂ ನಮಸ್ಕಾರ. ಸೊ ನಾವಿವತ್ತು ಶುಗರ್, ಹೈಪರ್ ಗ್ಲೈಸಿಮಿಯಾ ಅಥವಾ ಡಯಾಬಿಟಿಸನ್ನು ಏನು ಅಂತ ತಿಳ್ಕೋಬೇಕು. ಸೊ ಡಯಾಬಿಟಿಸ್ ಅಂದರೆ ಏನು ಅಂದರೆ, ನಮ್ಮ ಬಾಡಿಯಲ್ಲಿ ಶುಗರ್ ಲೆವೆಲ್ಸ್ ಜಾಸ್ತಿ ಇರುತ್ತೆ ಮತ್ತು ನಮ್ಮ ಬಾಡಿಯಲ್ಲಿ ಶುಗರ್ ಕಂಟ್ರೋಲ್ ಮಾಡಬೇಕಾಗಿರೋ ಇನ್ಸುಲಿನ್ ಹಾರ್ಮೋನ್ ಅನ್ನೋದು ಕಮ್ಮಿಯಾಗಿ ಪ್ರೊಡ್ಯೂಸ್ ಆಗುತ್ತೆ ಅಥವಾ ಇರೋ hormone because of various factor act ಮಾಡೋಕ್ಕಾಗ್ತಿರಲ್ಲ. So ಆ ಹಾರ್ಮೋನ್ ಡೆಫಿಷಿಯನ್ಸಿ ಇರೋದ್ರಿಂದ ನಮ್ಮ ಬಾಡಿಯಲ್ಲಿ ಶುಗರ್ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಈ ಸ್ಟೇಟನ್ನು ನಾವು ಡಯಾಬಿಟಿಸ್ ಅಂತ ಕರಿತೀವಿ.
ಮೇಡಮ್, ಇದರಲ್ಲಿ ವಿಧಗಳೇನಾದರೂ ಇದೆಯಾ ಮೇಡಮ್?
ಡಯಾಬಿಟಿಸಲ್ಲಿ type 1 diabetes, type 2 diabetes, MODY, LADA ಅಂತ, ಪ್ರೆಗ್ನೆನ್ಸಿಲಿ ಆಗೋ ಡಯಾಬಿಟಿಸನ್ನು ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಕರಿತೀವಿ. ಒಂದು ಐದಾರು ವಿಧಗಳು ಇರುತ್ತೆ. ಯಾವ ಏಜ್ ಗ್ರೂಪಲ್ಲಿ ಆಗುತ್ತೆ, ಸೊ ಆ ಏಜ್ ಗ್ರೂಪಲ್ಲಿ ಒಂದೊಂದು ಹೆಸರನ್ನು ಕೊಡ್ತೀವಿ ನಾವು.
ಮೇಡಮ್, ಅಂದರೆ ಯಾವ ವಯಸ್ಸಿನಲ್ಲಿ ಬರುತ್ತೆ ಮೇಡಮ್ ಈ ಡಯಾಬಿಟಿಸ್ ಅನ್ನೋದು?
ಸೊ ಡಯಾಬಿಟಿಕ್ ಟೈಪ್ಸ್ ಒಂದೊಂದು ಏಜ್ ಗ್ರೂಪಲ್ಲಿ ಒಂದೊಂದು ಬರುತ್ತೆ. ಮೋಸ್ಟ್ ಕಾಮನ್ ಡಯಾಬಿಟಿಸ್ ನಾವು ಡಿಸ್ಕಸ್ ಮಾಡ್ತಿರೋದು ಟೈಪ್ 2 ಡಯಾಬಿಟಿಸ್. ಆ ಡಯಾಬಿಟಿಸು ಮೋಸ್ಟ್ ಕಾಮನ್ ಸ್ಟಡೀಸ್ ಪ್ರಕಾರ 40 ವರ್ಷ ಆದಮೇಲೆ ಬರಬೇಕು. ಬಟ್ ನಮ್ಮ ಜೀವನ ಶೈಲಿಗಳು ಪ್ರಾಪರಾಗಿ ಇಲ್ಲ ಇರೋದ ಕಾರಣದಿಂದ ಇವಾಗ ಮೋಸ್ಟ್ ಕಾಮನ್ ಆಗಿ ಲೆಸ್ ದೆನ್ 30 ಇಯರ್ಸ್ ಅಥವಾ 25 ಇಂದಾನೇ ಈ ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋದು ಸ್ಟಾರ್ಟ್ ಆಗುತ್ತೆ.
ಮೇಡಮ್, ಯಾವ ವಯಸ್ಸಿನಲ್ಲಿ ಸಕ್ಕರೆ ಕಾಯಿಲೆ ಅನ್ನೋದು ಬಂದರೆ ರಿಸ್ಕ್ ಜಾಸ್ತಿ ಇರುತ್ತೆ ಮೇಡಮ್?
ಸೊ ಯಾರಿಗೆ ರಿಸ್ಕ್ ಜಾಸ್ತಿ ಇರುತ್ತೆ, ನಾವು ಯಾರಲ್ಲಿ ಇದು ಶುಗರ್ ಬರ್ಬೋದು ಅಂತ ನಾವು ಡಿಸ್ಕಸ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಏನು ಅಂದರೆ ಒಬೆಸಿಟಿ. ಒಬೆಸಿಟಿ ಅನ್ನೋದು ಒಂದು ಮೇಜರ್ ರಿಸ್ಕ್ ಫ್ಯಾಕ್ಟರು. ಮತ್ತು ಫಿಸಿಕಲಿ ನಾವು ಇನ್ಆಕ್ಟಿವ್ ಆಗಿರ್ತೀವಿ, ತುಂಬ ಶುಗರ್ ತಗೋತಾ ಇದ್ದೀವಿ, ತುಂಬ ಕ್ಯಾಲೋರಿ ತಗೋತಾ ಇದ್ದೀವಿ, ತುಂಬ ಅದನ್ನು ಕನ್ಸ್ಯೂಮ್ ಮಾಡ್ತಾ ಇಲ್ಲ ಅನ್ನೋರಿಗೆ, ಮತ್ತು BP ಇರೋರಿಗೆ ಡಯಾಬಿಟಿಸ್ ಬರೋ ಚಾನ್ಸಸ್ಸು ಇರುತ್ತೆ. ಅದಾದಮೇಲೆ ಮೋಸ್ಟ್ ಕಾಮನ್ ಏಜು ಮತ್ತು ಫ್ಯಾಮಿಲಿ ಹಿಸ್ಟ್ರಿ. ನಮ್ಮ ಫ್ಯಾಮಿಲಿಯಲ್ಲಿದೆ ಅಂತ ಹೇಳಿದ್ರೆ ಜೆನೆಟಿಕ್ಸ್ ಮುಖಾಂತರ ಟ್ರಾನ್ಸ್ಫರ್ ಆಗೋ ಚಾನ್ಸಸ್ ಇರುತ್ತೆ. ಏಜು, BP ಜಾಸ್ತಿ ಇರೋರಿಗೆ ಶುಗರ್ ಬರೋ ಚಾನ್ಸಸ್ ಇರುತ್ತೆ. ಫಿಸಿಕಲಿ ನಾವು ಇನ್ಆಕ್ಟಿವ್ ಮಾಡ್ತಿಲ್ಲ, ಜಾಸ್ತಿ ಕಾರ್ಬೋಹೈಡ್ರೇಟ್ ಡಯಟ್ ನಾವು ತಗೋತಾ ಇದ್ದೀವಿ, ಇಂಥವ್ರಿಗೆಲ್ಲ ಡಯಾಬಿಟಿಸ್ ಬರೋ ಚಾನ್ಸಸ್ ಇರುತ್ತೆ.
ಮತ್ತೆ ಮೇಡಮ್, ಯಾವ ಕಾರಣಗಳು ತಿಳಿಸ್ಕೊಟ್ಟಿದ್ರಲ್ಲ ಇಷ್ಟೊತ್ತು. ಮೇಡಮ್, ನಾವು ಡಯಾಬಿಟಿಸ್ ಬಂದಾಗ ಯಾವ ಥರ ಇರಬೇಕು?
ಸೊ ಡಯಾಬಿಟಿಸ್ ಅನ್ನೋದು ನಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಇರುತ್ತೆ. ನಮ್ಮ ಬಾಡಿ ಒಂದು ಕನ್ಫ್ಯೂಷನಲ್ಲಿ ಇರುತ್ತೆ. ನಮ್ಮ ಹತ್ರ ಜಾಸ್ತಿ ಅಮೌಂಟ್ ಆಫ್ ಮನಿ ಇದೆ, ದುಡ್ಡು ಜಾಸ್ತಿ ಇದೆ, ಬಟ್ ನಮ್ಗೆ ಯೂಸ್ ಮಾಡ್ಕೊಳಕ್ ಆಗ್ತಿಲ್ಲ ಅಂದರೆ ಆ ಮನಿ ವೇಸ್ಟು. ಸೊ ಹಂಗೆ ನಮ್ಮ ಬಾಡಿಯಲ್ಲಿ ಕೂಡ ಗ್ಲೂಕೋಸ್ ಲೆವೆಲ್ಸ್ ಜಾಸ್ತಿ ಇದೆ, ಬಟ್ ಅದು ನಮ್ಮ ಬಾಡಿ ಯೂಸ್ ಮಾಡ್ಕೊಳಕ್ ಆಗ್ತಿಲ್ಲ ಅಂತ ಹೇಳಿದ್ರೆ ಅದು ಗ್ಲೂಕೋಸ್ ಲೆವೆಲ್ಸ್ ಜಾಸ್ತಿ ಇದ್ರೇನು ವೇಸ್ಟು. ಇನ್ಸುಲಿನ್ ಇರಲ್ಲ, ನಮ್ಮ ಬಾಡಿ ಯೂಸ್ ಮಾಡ್ಕೊಳಕ್ ಆಗ್ತಿರಲ್ಲ. ಸೊ ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ.
ಮೇಡಮ್, ಇವಾಗ ಮೋಸ್ಟ್ ಕಾಮನ್ ಆಗಿ ಇರ್ತಕ್ಕಂಥ ಯಾವ ಥರ ಡಯಾಬಿಟಿಸ್ ಮೇಡಮ್? ಟೈಪ್ 2 ಡಯಾಬಿಟಿಸ್ ಅಂತ ಹೇಳಿದ್ರಲ್ವಾ, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ನು ಮತ್ತು ಅದ್ರ ಲಕ್ಷಣಗಳೇನು ಅಂತ ತಿಳಿಸ್ಕೊಡಿ ಮೇಡಮ್ ನಮಗೆ.
ಸೊ ಸಿಂಪ್ಟಮ್ಸ್, ಏನು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಡಯಾಬಿಟಿಸಲ್ಲೇ ಅಂತ ಹೇಳಿದ್ರೆ, ಪಾಲಿಯೂರಿಯಾ, ಪಾಲಿಫೇಜಿಯಾ, ಪಾಲಿಡಿಪ್ಸಿಯಾ. ನಾವು ಕನ್ನಡದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ತುಂಬ ಹಸಿವಾಗೋದು, ತುಂಬ ವೆಯ್ಟ್ ಲಾಸ್, ವೆಯ್ಟ್ ಲಾಸ್ ಆಗುತ್ತೆ, ತುಂಬ ಹಸುವಾಗುತ್ತೆ, ಯೂರಿನ್ ಜಾಸ್ತಿ ಪಾಸ್ ಮಾಡ್ತಾರೆ. ಮೋಸ್ಟ್ ಕಾಮನ್ನು ನೈಟ್ ಟೈಮ್ಸ್ ಯೂರಿನ್ ಜಾಸ್ತಿ ಪಾಸ್ ಮಾಡ್ತಾರೆ. ಇವೆಲ್ಲ ಯಾಕಾಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿ ಶುಗರ್ ಜಾಸ್ತಿ ಇರುತ್ತೆ. ಸೊ ಶುಗರ್ ಜಾಸ್ತಿ ಇರೋದ್ರಿಂದ ಈ ಸಿಂಪ್ಟಮ್ಸ್ ನಮಗೆ ಕಾಣಿಸುತ್ತೆ. ಪಾಲಿಯೂರಿಯಾ ಮತ್ತು ತುಂಬ ಜಾಸ್ತಿ ನೀರು ಕುಡಿತೀವಿ, ತುಂಬ ಜಾಸ್ತಿ ಯೂರಿನ್ ಪಾಸ್ ಮಾಡ್ತೀವಿ, ಅದು ಮೋಸ್ಟ್ ಕಾಮನ್ ನೈಟಲ್ಲಿ ಜಾಸ್ತಿ ಪಾಸ್ ಮಾಡ್ತೀವಿ, ಮತ್ತು ತುಂಬ ಹಸುವಾಗ್ತಿರುತ್ತೆ ನಮಗೆ. ಇವೆಲ್ಲ ಕಾಮನ್ ಸಿಂಪ್ಟಮ್ಸು. ಬಟ್ ಹೋಗ್ತಾ ಹೋಗ್ತಾ ಕಾಂಪ್ಲಿಕೇಶನ್ಸ್ ಆಗ್ತಿದೆ ಅಂದರೆ ನಮ್ಮ ಕಣ್ಣು ಮಂಜಾಗೋದು, ನಮ್ಮ ಕಾಲು ಉರಿ ಆಗೋದು, ನಮ್ಮ ಕಿಡ್ನಿಯಲ್ಲಿ ಯೂರಿನ್ ಫಾರ್ಮೇಷನ್ ಕಮ್ಮಿ ಆಗೋದು, ಇವೆಲ್ಲ ಅಡ್ವಾನ್ಸ್ ಲೇಟೆಸ್ಟ್ ಸ್ಟೇಜಲ್ಲಿ ಬರುತ್ತೆ.
ಮೇಡಮ್, ನಾವು ಇವಾಗ ಹಾಸ್ಪಿಟ್ಲಲ್ಲಿ ಯಾವ ಥರ ಡಯಾಗ್ನೋಸ್ ಮಾಡ್ತೀವಿ ಮೇಡಮ್ ಈ ಸಕ್ಕರೆ ಕಾಯಿಲೆಯನ್ನು?
ಸೊ ಯಾವುದೇ ಪೇಷಂಟು ಈ ಸಿಂಪ್ಟಮಿಂದ ಬಂದಿದ್ದಾರೆ, polyuria, polydipsia, polyphagia, weight loss ಅಂತ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಫಸ್ಟು RBS ಅಂತ ಮಾಡ್ತೀವಿ. ಸೊ ಅದು ಯಾವಾಗ ಬಂದರೂ ನಾವು ಒಂದು ಪ್ರಿಕ್ ಮಾಡಿಬಿಟ್ಟು ಶುಗರ್ ಲೆವೆಲ್ಸ್ ಎಷ್ಟಿದೆ ಅಂತ ನೋಡ್ತೀವಿ. ಸೊ ನಮ್ಮ ಸ್ಟ್ಯಾಂಡರ್ಡ್ ಬೇಸ್ಡ್ ವ್ಯಾಲ್ಯೂಗಳು ಕಂಪೇರ್ ಮಾಡಿಬಿಟ್ಟು ನಾವು ಒಂದು ಡಯಾಗ್ನೋಸ್ ಮಾಡ್ಬೋದು. ಅಥವಾ ಪೇಷಂಟ್ಗೆ ನಾವು ಒಂದು ಎರಡು ಟೆಸ್ಟ್ ಹೇಳ್ತೀವಿ. ಒಂದು fasting test, fasting blood glucose levels ಅಂತ. ಅದು 8 ಅವರ್ಸ್ ಅವ್ರು ಫಾಸ್ಟಿಂಗ್ ಇದ್ದು ಬರ್ತಾರೆ. ಅವಾಗ ನಾವು
ಫಾಸ್ಟಿಂಗ್ ಅಂದರೆ ಊಟಕ್ಕೆ ತಿನ್ನೋದಕ್ಕಿಂತ ಮುಂಚೆ ಮಾಡೋದು.
ರಾತ್ರಿ ನೈಟ್ 8 ಓ ಕ್ಲಾಕ್ ಊಟ ಆದಮೇಲೆ ನಾವು ಸ್ಟ್ರಿಕ್ಟ್ 8 to 12 hours ನಾವು ಫಾಸ್ಟಿಂಗ್ ಇರಬೇಕು ಪೇಷಂಟು. ಮತ್ತೆ ಬಂದು ನಾವು ಬ್ಲಡ್ ಶುಗರ್ ತೊಗೋತೀವಿ. ಸೊ ಅದು FBS. ಅದಾದಮೇಲೆ ತಿಂದಾದಮೇಲೆ 2 ಗಂಟೆಗೆ ನಾವು ಟೆಸ್ಟ್ ಮಾಡ್ತೀವಿ, ಅದು PPBS. So ನಮ್ಮ ಬಾಡಿಯಲ್ಲಿ ಹಾರ್ಮೋನ್ ಇನ್ಸುಲಿನ್ ಕರೆಕ್ಟಾಗಿ ಇರೋದ್ರಿಂದ ಇವೆಲ್ಲ ಶುಗರ್ ಕಂಟ್ರೋಲ್ ಇರುತ್ತೆ. ಯಾವಾಗ ನಮ್ಮ ಇನ್ಸುಲಿನ್ ಕರೆಕ್ಟಾಗಿ ವರ್ಕ್ ಮಾಡ್ತಿಲ್ಲ ಅಥವಾ ಕಮ್ಮಿ ಪ್ರೊಡ್ಯೂಸ್ ಆಗ್ತಿದೆ ಅಂದರೆ ಈ ಶುಗರ್ ಲೆವೆಲ್ಸ್ ವೇರಿ ಇರುತ್ತೆ. ಮತ್ತು ನಾವು ಯೂರಿನಲ್ಲಿ ಚೆಕ್ ಮಾಡ್ತೀವಿ. ಮತ್ತು ಅದರಿಂದ ಆಗೋ ಕಾಂಪ್ಲಿಕೇಶನ್ಸನ್ನು ನೋಡಬೇಕು ಅಂದರೆ ನಾವು HbA1c ಅನ್ನೋ ಒಂದು ಟೆಸ್ಟ್ ಮಾಡ್ತೀವಿ.
ಮೇಡಮ್, ಇವಾಗ ಸ್ವಲ್ಪ ಜನ ಹಾಸ್ಪಿಟ್ಲಿಗೆ ಬರ್ತಾರೆ, ತೋರಿಸ್ಕೊತಾರೆ, ಶುಗರ್ ಇದೆ ಅಂತೆಲ್ಲ ಡಯಾಗ್ನೋಸ್ ಮಾಡ್ಕೊತಾರೆ, ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಒಂದು ತಿಂಗಳು ತಗೊತಾರೆ, ಬಿಟ್ಬಿಡ್ತಾರೆ ಚೆನ್ನಾಗಿದೆ ಅಂತ. ಅದರಿಂದ ಏನಾದರೂ ಕಾಂಪ್ಲಿಕೇಶನ್ಸು ತೊಂದರೆ ಆಗ್ತಕ್ಕಂಥ ಅವಕಾಶಗಳಿದೆಯಾ ಮೇಡಮ್?
ಸೊ ನಮಗೆ ಈ ಶುಗರ್ ಅನ್ನೋದು ಫೀವರು, ಕೆಮ್ಮು, ನೆಗಡಿ ಥರ ಒಂಥರ ಟ್ಯಾಬ್ಲೆಟ್ ತೊಗೊಂಡಿದ ತಕ್ಷಣ ಕಮ್ಮಿ ಆಗೋ ಕಂಡೀಷನ್ ಅಲ್ಲ. ಇದು ಲೈಫ್ ಲಾಂಗ್ ನಾವು ಬಾಡಿ ಮತ್ತು ನಮ್ಮ ಡಯೆಟ್, ನಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡಿಕೊಂಡ್ರೆ ಮಾತ್ರ ಇದು ಕಂಟ್ರೋಲಲ್ಲಿ ಇರುತ್ತೆ. ಜಸ್ಟ್ ಡ್ರಗ್ಸ್, ನಾವು ಏನು ಡ್ರಗ್ಸ್ ತೊಗೋತೀವಿ, ಶುಗರ್ ಬಂದಿದೆ ಡ್ರಗ್ಸ್ ತೊಗೊಂಡ್ರೆ ಕಮ್ಮಿ ಆಗಿಬಿಡುತ್ತೆ ಅನ್ನೋ ಡಿಸೀಸ್ ಅಲ್ಲ ಇದು. ನಾವು ಫಸ್ಟ್ ಡಯಾಗ್ನೋಸ್ ಆಗಿದ ತಕ್ಷಣ ನಾವು ಶುಗರ್ ಲೆವೆಲ್ಸನ್ನು ಕಂಟ್ರೋಲ್ ಮಾಡೋ ನಾನಾ ವಿಧಗಳನ್ನು ಅಳವಡಿಸ್ಕೋಬೇಕು. ಡ್ರಗ್ಸನ್ನು ನಾವು ಕರೆಕ್ಟಾಗಿ ತೊಗೋಬೇಕು. ಆವಾಗ ನಮ್ಮ ಬಾಡಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಂಟ್ರೋಲಲ್ಲಿರೋ ಡ್ರಗ್ಸ್ನ ಪ್ರಿಸ್ಕ್ರೈಬ್ ಮಾಡ್ತೀವಿ. ಸೊ ಆ ಡ್ರಗ್ಸನ್ನು ಪೇಷಂಟ್ ಕರೆಕ್ಟಾಗಿ ತೊಗೋಬೇಕು. ತೊಗೊಂಡಿದ್ಮೇಲೆ ಪೇಷಂಟು ಸ್ವಲ್ಪ ಕಾರ್ಬೋಹೈಡ್ರೇಟ್ ಡಯೆಟ್, ವೈಟ್ ಏನಿರುತ್ತೆ ರೈಸ್, ಹಾಲು ಮತ್ತು ಶುಗರ್ಸ್, ಫ್ರೂಟ್ ಜ್ಯೂಸಸ್ ಇವೆಲ್ಲ ಕಮ್ಮಿ ತಿನ್ನಬೇಕು. ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ, ಸ್ವಲ್ಪ ವ್ಯಾಯಾಮ ಮಾಡಬೇಕು. ಒಬೆಸಿಟಿನ ಕಮ್ಮಿ ಮಾಡ್ಕೋಬೇಕು. ಇವೆಲ್ಲ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದ್ರ ಜೊತೆಗೆ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ.
ಈ ಥರ ನಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೋಬೇಕಾ ಮೇಡಮ್?
ಕಾಂಪ್ಲಿಕೇಶನ್.
ಮೇಡಮ್, ಮತ್ತು ಈ ಸಕ್ಕರೆ ಕಾಯಿಲೆ ಅನ್ನೋದು ಜ್ವರ, ಕೆಮ್ಮು, ನೆಗಡಿ ಬಂದಿರೋ ಥರ ನಾವು ಕ್ಯೂರಬಲ್ ಆಗತ್ತಾ ಮೇಡಮ್? ವಾಸಿ ಆಗ್ಬೋದಾ ಮೇಡಮ್ ಸಕ್ಕರೆ ಕಾಯಿಲೆ?
ಸೊ ಇದು ಶುಗರ್ ಲೆವೆಲ್ ಅನ್ನೋದು at a time on stop control ಬರುತ್ತೆ ಅಂತ ಏನಿಲ್ಲ. ಈ ಲೈಫ್ ಲಾಂಗು ನಾವು ಇದನ್ನು ಮೇಂಟೈನ್ ಮಾಡಬೇಕು. ಒಂದ್ಸಲ ಶುಗರ್ ನಮಗೆ ಡಯಾಗ್ನೋಸ್ ಆಗಿದೆ ಅಂತ ಹೇಳಿದ್ರೆ ನಾವು ಮೆಡಿಕೇಶನ್ಸ್ ತೊಗೋಬೇಕಾಗತ್ತೆ. ಫಿಸಿಕಲಿ ನಾವು ಆ್ಯಕ್ಟಿವ್ ಆಗಿರಬೇಕು. ನಾವು ಕಂಟಿನ್ಯೂಸ್ ಆಗಿ long period of prolonged sitting ಮಾಡೋಕ್ಕೆ ಹೋಗ್ಬಾರ್ದು. ಡಯಟ್ ಕಂಟ್ರೋಲ್ ಇರಬೇಕು ಮತ್ತು ರೆಗ್ಯುಲರ್ ಆಗಿ ನಾವು ಟೆಸ್ಟ್ ಮಾಡ್ಕೋಬೇಕಾಗತ್ತೆ. ಇವೆಲ್ಲ ಮಾಡ್ಕೊಂಡಿರ ಇಲ್ದಿರನ ಏನಾಗುತ್ತೆ ಅಂತ ಹೇಳಿದ್ರೆ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. So microvascular complications, macrovascular complications ಅಂತ ಕರಿತೀವಿ. ಕಣ್ಣಿಗೆ ಏನಾದರೂ ತೊಂದರೆ ಆದರೆ ಡಯಾಬಿಟಿಕ್ ಪೇಷಂಟು, ನಾರ್ಮಲ್ ಆಗಿರೋ ಪೇಷಂಟು ಒಂದು 5 ಟು 10 ಇಯರ್ಸ್ ಆದಮೇಲೆ ಕಣ್ಣು ದೃಷ್ಟಿಕೋನ ಕಮ್ಮಿ ಆಗುತ್ತೆ, ಡಯಾಬಿಟಿಕ್ ರೆಟಿನೋಪತಿ ಅಂತ ಕರಿತೀವಿ. ಕಾಲಲ್ಲಿ ಜುಮ್ಮ ಜುಮ್ ಅಂತ ಆಗುತ್ತೆ ಅಂತ ಹೇಳ್ತಾರೆ, ಡಯಾಬಿಟಿಕ್ ನ್ಯೂರೋಪತಿ ಅಂತ ಕರಿತೀವಿ. ಸೊ ಅದರಿಂದ ಕಾಲ್ಗೆ ಫುಟ್ ಅಲ್ಸರ್ಸ್, ಕಾಲ್ಗೆ ಗಾಯ ಆದರೆ ವಾಸಿ ಆಗಲ್ಲ ಅದು.
ಅಂದ್ರೆ ಹೀಲಿಂಗ್ ಟೈಮ್ ಅನ್ನೋದು ತುಂಬಾ ಕಡಿಮೆ ಇರುತ್ತೆ ಅಲ್ವಾ ಮೇಡಮ್?
ರೆಡ್ಯೂಸ್ ಮಾಡಿಬಿಡುತ್ತೆ. ಸೊ ಡಯಾಬಿಟಿಸ್ ನಮ್ಮ ಇಮ್ಯುನಿಟಿನ ಕೂಡ ಕಮ್ಮಿ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಫಂಗಲ್ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ. ಮತ್ತು ಎಂಡ್ ಸ್ಟೇಜ್ ಕಿಡ್ನಿ ಡಿಸೀಸ್, ಕಿಡ್ನಿಗೆ ತೊಂದರೆ ಆಗುತ್ತೆ, ಹಾರ್ಟಿಗೆ ತೊಂದರೆ ಆಗುತ್ತೆ, ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಹೆಚ್ಚು ಕಮ್ಮಿ ಆಗುತ್ತೆ. ಇವೆಲ್ಲ ಮೈಂಟೈನ್ ಮಾಡಬೇಕಾದ್ರೆ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಇರಬೇಕು. ಡಯಾಬಿಟಿಸಲ್ಲಿ ಇನ್ನೊಂದು ಮೇನ್ ಕಾಂಪ್ಲಿಕೇಶನ್ ಏನಾಗ್ಬೋದು ಅಂದರೆ, ಯೂಶಲಿ 65 ವರ್ಷಗಳಾದಮೇಲೆ ನಮ್ಮ ಕಾಗ್ನಿಟಿವ್ ಡಿಕ್ಲೈನ್ ಅಂದರೆ ಮರುಪು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಡಯಾಬಿಟಿಸ್ ಇರೋರಿಗೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋದ್ರಿಂದ ನರ್ವ್ ಪ್ರಾಬ್ಲಮ್ ಆಗಿ ಬ್ರೈನ್ಗೆ ಎಫೆಕ್ಟ್ ಆಗಿ ಬ್ರೈನಲ್ಲಿರೋ ನ್ಯೂರಾನ್ಸ್ಗೆಲ್ಲ ಎಫೆಕ್ಟ್ ಆಗಿ ಪ್ರೀಸೆನೈಲ್ ಡಿಮೆನ್ಷಿಯಾ ಅಂತ ಕರಿತೀವಿ. ಅಂದರೆ 65 ವರ್ಷಕ್ಕೆ ಬರಬೇಕಾಗಿರೋ ಮತಿ ಮರುಪು, ಮರ್ತೋಗೋದು ಥಿಂಗ್ಸು, ಮರಿವು ನಮಗೆ 65 ವರ್ಷಕ್ಕಿಂತ ಮುಂಚೆನೇ ಬಂದ್ಬಿಡುತ್ತೆ.
ಮರಿವು.
ಅದನ್ನು ಪ್ರೀಸೆನೈಲ್ ಡಿಮೆನ್ಷಿಯಾ ಅಥವಾ ಪ್ರೀಸೆನೈಲ್ ಆಲ್ಝಿಮರ್ಸ್ ಅಂತ ಕರಿತೀವಿ. ಈ ಕಾಂಪ್ಲಿಕೇಶನ್ ಕೂಡ ಒಂದು ಆಗೋ ಚಾನ್ಸಸ್ ಇರುತ್ತೆ.
ಅಂದ್ರೆ ಇದು ಕ್ಯೂರಬಲ್ ಡಿಸೀಸ್ ಅಲ್ಲ, ಲೈಫ್ ಲಾಂಗ್ ಮೆಡಿಸಿನ್ ಅನ್ನು ತಗೋಬೇಕು.
ಡಯಾಬಿಟಿಸ್ ಅನ್ನೋದು ಕ್ಯೂರಬಲ್ ಡಿಸೀಸ್ ಅಲ್ಲ. ಮತ್ತು ಸಡನ್ನಾಗಿ ಒಂದೇ ಟೈಮು ಪೇಷಂಟ್ಗೆ ನಾವು ಡಯಾಬಿಟಿಸ್ ಅಂತ ಡಯಾಗ್ನೋಸ್ ಮಾಡ್ತೀವಿ ಅಂತ ಇಲ್ಲ. First patient sugar levels normal ಇರುತ್ತೆ. ಡಯಾಬಿಟಿಸ್ಗೆ ಹೋಗೋಕ್ಕಿಂತ ಮುಂಚೆ ಒಂದು ಸ್ಟೇಜ್ ಇರುತ್ತೆ, ಇಂಪೇರ್ಡ್ ಗ್ಲೂಕೋಸ್ ಟಾಲರೆನ್ಸ್ ಅಂತ ಕರಿತೀವಿ. ಈ ಸ್ಟೇಜಲ್ಲಿ ನಾವು ತುಂಬ ಕೇರ್ ತೊಗೋಬೇಕು. ಆ ಕೇರ್ ತೊಗೊಂಡಿದ್ದೀವಿ ಅಂದರೆ ಡಿಸೀಸು ಸ್ಲೋ ಆಗಿ ಪ್ರೋಗ್ರೆಸ್ ಆಗುತ್ತೆ. ಇವಾಗ ಶುಗರ್ ಬಂದಿರೋ ವ್ಯಕ್ತಿ ತುಂಬ ಬೇಗ ಕಾಂಪ್ಲಿಕೇಶನ್ಗೆ ಹೋಗ್ದಿರ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಕಂಡೀಷನ್ ಇದು. ಸೊ ತೊಗೊಂಡಿದ ತಕ್ಷಣ ಕಮ್ಮಿ ಆಗುತ್ತೆ ಅಂತದ್ದೇನಿಲ್ಲ. ತಗೊಂಡಾದ್ಮೇಲೆ ನಾವು ಬೇಗ ನಮ್ಮ
ಲೈಫ್ ಲಾಂಗ್ ಕಂಟಿನ್ಯೂ ಮಾಡಬೇಕಾ
ಲೈಫ್ ಲಾಂಗ್ ಕಂಟಿನ್ಯೂ ಮಾಡಬೇಕು, ನಮ್ಮ ಲೈಫ್ ಪ್ರೊಲಾಂಗ್ ಆಗಬೇಕು, ನಾವು ಗುಡ್ಡಾಗಿ ಸರ್ವೈವ್ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಮೆಡಿಕೇಷನ್ಸು ನಾವು ದಿನ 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 ನಮ್ಮ ಬಾಡಿನ ನಾವು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ.
ಮೇಡಮ್? ಮತ್ತೆ ಇವಾಗ ಸರ್ಕಾರ ನಮಗೆ ಶುಗರ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವ ಥರ ಪ್ರೋಗ್ರಾಮ್ಸ್ನ ತಂದಿದೆ ಮೇಡಮ್?
ಗೌರ್ಮೆಂಟ್ ಆಫ್ ಕರ್ನಾಟಕ ಅಥವಾ ಗೌರ್ಮೆಂಟ್ ಆಫ್ ಇಂಡಿಯಾ ನಮ್ಮ ಶುಗರ್ ಜೊತೆಗೆ BP ಮತ್ತು ಕ್ಯಾನ್ಸರ್ ರೋಗ ತಡೆ ಹಿಡಿಸಲು NPCDCS under ಇವಾಗ ನಾವು ಡ್ರಗ್ಸ್ ಮತ್ತು ಡಯಾಗ್ನೋಸಿಸ್ ಮನೆ ಮನೆಗೆ ಹೋಗ್ಬಿಟ್ಟು ನಾವು ಡ್ರಗ್ಸ್ ಕೊಡ್ತೀವಿ. ಪೇಷಂಟನ್ನು ನಾವು ಯೂಶಲಿ ಫ್ರೀಕ್ವೆಂಟಾಗಿ ಬ್ಲಡ್ ಶುಗರ್ ಲೆವೆಲ್ಸು ಚೆಕ್ ಮಾಡೋಕ್ಕೆ ಎಲ್ಲ ಅನುಕೂಲಗಳು ಇದೆ. ಈ ಪ್ರೋಗ್ರಾಮನ್ನು ಎಲ್ಲರೂ ಯೂಸ್ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.
ಹಾಂ, ಓಕೆ ಮೇಡಮ್, ತುಂಬ ಧನ್ಯವಾದಗಳು ಮೇಡಮ್. ಸಕ್ಕರೆ ಕಾಯಿಲೆ ಬಗ್ಗೆ ಇಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿರೋದಕ್ಕಾಗಿ ನಾನು ನಿಮಗೆ.
Thank you all.